A one TV news ವೀಕ್ಷಕರಿಗೆ ಸ್ವಾಗತ. ರೈತರನ್ನ ಕಡೆಗಣಿಸಿ ಚುನಾವಣೆ ನಡೆಸುತ್ತಿರುವ ಆರೋಪ. ಹೌದು ವೀಕ್ಷಕರೇ, ರೈತರಿಗೆ ಸದಸ್ಯತ್ವ ನೀಡದೆ ಏಕಪಕ್ಷ ಧೋರಣೆ ನಡೆಸಿ ಚುನಾವಣೆ ನಡೆಸುತ್ತಿರುವುದಾಗಿ ವಕೀಲ ದಯಾನಂದ್, ನಾರಾಯಣಮೂರ್ತಿ, ರವಿ, ಮಣಿಕಂಠಾಚಾರಿ ಅವರು ಆರೋಪ ಮಾಡಿದ್ದಾರೆ. ಎಸ್ ತಾಲೂಕಿನ ಹಿರೇಕಟ್ಟಿಗೇನಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಆಡಳಿತ ಮಂಡಳಿಯ ಚುನಾವಣೆ ಇಂದು ನಡೆಯುತ್ತಿದ್ದು, ಚುನಾವಣಾ ಅಧಿಕಾರಿ ಚುನಾವಣೆ ನಡೆಸುವ ಮಾಹಿತಿ ರೈತರಿಗೆ ಹಾಗೂ ಸ್ಥಳೀಯರಿಗೆ ತಿಳಿಸದೆ ಮತ್ತು ಬಹಿರಂಗವಾಗಿ ಪ್ರಚಾರ ಪಡಿಸದೆ ಚುನಾವಣೆಯನ್ನ ಘೋಷಣೆ ಮಾಡಿರುವುದು ಕಾನೂನು ಬಾಹಿರವಾಗಿದೆ. ಈ ಕುರಿತು ಕಾನೂನು ಹೋರಾಟ ಮಾಡುವುದಾಗಿ ಅವರು ವಿವರಿಸಿದರು. ಸಂಘದ ಚುನಾವಣೆ ರೈತರಿಗೆ ಮಾಹಿತಿ ನೀಡಿ ಚುನಾವಣೆ ನಡೆಸಬೇಕಾಗಿತ್ತು, ಆದರೆ ಮಾಹಿತಿಯೇ ನೀಡದೆ ಚುನಾವಣೆ ನಡೆಸುತ್ತಿರುವುದು ಎಷ್ಟರ ಮಟ್ಟಿಗೆ ಸರಿ ಎಂದು ಪ್ರಶ್ನಿಸಿದರು. ಈ ಸಂದರ್ಭದಲ್ಲಿ ಮುಖಂಡರಾದ ವೀಣಾ ಕೃಷ್ಣಗೌಡ, ಮಂಜುನಾಥ್ ಶಿಲ್ಪ, ಮುನಿವೆಂಕಟಪ್ಪ, ಆಂಜನಪ್ಪ, ಶ್ರೀನಿವಾಸ್ ರೆಡ್ಡಿ, ನಾಗರಾಜ್ ಇದ್ದರು.
ಮೂಲತಃ ಸಂವಿಧಾನ ಸಂವಿಧಾನಬದ್ಧವಾದಂಥದ್ದು. ಸೊ ಆ ಸಾಂವಿಧಾನಿಕ ನೆಲೆಯಲ್ಲಿ ಚುನಾವಣೆ ಆಗದೆ ಸೊ ಯಾವ ನಾಗರಿಕ ಸಮಾಜ ಯಾವ ಹಂತಕ್ಕೆ ಹೋಗ್ತಾ ಇದೆ ಅಂತಕ್ಕಂಥದ್ದು ಬಹು ದುರಂತ. ಅದಕ್ಕೆ ಈ ದಿನದ ಚುನಾವಣೆನೇ ಸಾಕ್ಷಿ ಅಂತ ಹೇಳ್ಬೋದು. ಸೊ ಇಪ್ಪತ್ತ ನಾಲ್ಕು ಆರು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಏನು ಮುಖ್ಯ ಇಪ್ಪತ್ತು ಮುಖ್ಯ ಪ್ರವರ್ತಕರ ಚುನಾವಣೆ ಅಂತ ಆಯ್ತು. ಸೊ ಆ ಸಂದರ್ಭದಲ್ಲಿ ಏಕೈಕ ಒಬ್ಬರು ಮಾಡ್ತಕ್ಕಂಥ ನವೀನ್ ಕುಮಾರ್ ಮಾಡ್ಬೇಕಾಗಿರ್ತಕ್ಕಂಥದ್ದನ್ನ ಹೊರತುಪಡಿಸಿ ಸೊ ರಾಜಕೀಯೇತರವಾಗಿ ವಿಶೇಷವಾಗಿ ಡಿ ಸಿ ಸಿ ಬ್ಯಾಂಕ್ ಅವರ ಸುಪರ್ದಿನಲ್ಲಿದೆ ಅಂತ ಭಾವಿಸ್ಕೊಂಡು ಸೊ ಪ್ರಜಾಪ್ರಭುತ್ವಕ್ಕೆ ವಿರುದ್ಧವಾಗಿ, ಸಂವಿಧಾನಕ್ಕೆ ವಿರುದ್ಧವಾಗಿ ಸೊ ಈ ಚುನಾವಣೆ ನಡೆಯತಕ್ಕಂಥದ್ದು ಇದು ಎಲ್ಲವೂ ಸಾಂವಿಧಾನಿಕ ವಿರೋಧಿ ಆಗಿರ್ತಕ್ಕಂಥದ್ದು. ವಿಶೇಷವಾಗಿ ಕೃಷಿ ಅಂದ್ರೆ ದೇಶದ ಬೆನ್ನೆಲುಬು ಅಂತಾರೆ, ರೈತರು ಅಂತಾರೆ, ಎಲ್ಲವನ್ನ ಮೂಲೆ ಗುಂಪಾಗಿ ಮಾಡಿ ಮಹಿಳೆಯರನ್ನ ಕಡೆಗಣಿಸಿ ಕೃಷಿ ಪತ್ತಿನ ಸಹಕಾರ ಚುನಾವಣೆ ಏನು ಇಂದು ನಡೀತಾ ಇದೆ, ಇದು ಕಾನೂನು ಬಾಹಿರ. ಸೊ ಮಾನ್ಯ ಕರ್ನಾಟಕ ಉಚ್ಚ ನ್ಯಾಯಾಲಯದಲ್ಲಿ ಇದರ ವಿರುದ್ಧ ರಿಟ್ ಪಿಟಿಷನ್ ಬಾಕಿ ಇದ್ರೂ ಸಹ ಯಾವುದಕ್ಕೂ ಮೀನಾ ಮೇಷ ಎಣಿಸದೆ, ಯಾವುದನ್ನು ಲೆಕ್ಕಿಸದೆ ಕಾನೂನು ಬಾಹಿರವಾಗಿ ನಡೀತಕ್ಕಂಥ ಚುನಾವಣೆ ಇದು. ಹೊಂದಿರತಕ್ಕಂಥ ರೈತರಿಗಿರ್ಬೋದು, ಮಹಿಳೆಯರಿಗಿರ್ಬೋದು, ಯಾವುದೇ ಮಾಹಿತಿಯನ್ನು ನೀಡದೆ ಮಾಡ್ತಾ ಇರ್ತಕ್ಕಂಥ ಕಾನೂನು ಬಾಹಿರ ಚುನಾವಣೆ. ಯಾವುದೇ ಮಾಹಿತಿಯನ್ನು ನೀಡಿಲ್ಲ, ದರ್ಪ, ದೌರ್ಜನ್ಯ, ಕಾನೂನು ಬಾಹಿರವಾಗಿ ನಡೀತಾ ಇರ್ತಕ್ಕಂಥ ವ್ಯವಸ್ಥೆ.
ಈಗ ಎಷ್ಟು ರೈತರು
ಸದಸ್ಯತ್ವ ಹೊಂದಿರತಕ್ಕಂಥ ರೈತರಿದ್ದಾರೆ, ವಿಶೇಷವಾಗಿ ನೀಡಬೇಕಾಗಿರ್ತಕ್ಕಂಥದ್ದು ಕಾನೂನುಬದ್ಧವಾಗಿ. ಯಾವುದೇ ರೈತರಿಗೆ ಮಾಹಿತಿ ನೀಡದೆ ಅವ್ರಿಗೆ ಯಾರು ಬೇಕೋ ಅವ್ರಿಗೆ ಮಾಡ್ಕೊಂಡು ಮಾಡ್ಕೊಳ್ತಾ ಇರ್ತಕ್ಕಂಥ ಚುನಾವಣೆ.
ನಮಸ್ಕಾರ. ಇವತ್ತು ಏನು ಚುನಾವಣೆ ನಡೀತಾ ಇದೆ ಹಿರೇಕಡಿಗೆನಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ, ಇದು ಮುಂಚೆ ಕುರುಬೂರು ಸೊಸೈಟಿಯಲ್ಲಿತ್ತು. ಈಗ ಇದನ್ನು ಸಪ್ರೇಟ್ ಮಾಡಿಕೊಂಡು ನಾವು ನಮ್ಮ ಪಂಚಾಯತಿಯಲ್ಲಿ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ಯಾವುದೇ ಒಂದು ರೈತರಿಗೆ ನಮ್ಮ ಪಂಚಾಯತಿಯಲ್ಲಿ ತಿಳುವಳಿಕೆ ಇಲ್ಲ, ಮಾಹಿತಿ ಇಲ್ಲ.
ಅವರಷ್ಟು ಅವರೇ ಒಂದು ಸಹಕಾರ ಸಂಘ ಅಂದರೆ ಎಲ್ಲರೂ ಸಹಕಾರದಿಂದ ರೈತರಿಗೆ ಅನುಕೂಲ ಆಗೋ ಥರ ನಾವು ಎಲ್ಲ ಚುನಾವಣೆ ಮಾಡಬೇಕಾಗಿತ್ತು. ಆದರೆ ಇವತ್ತು ಚುನಾವಣೆ ನಡೀತಾ ಇರೋದು ಯಾರೋ ಒಬ್ಬರು ಹೋಗಿ ಅಲ್ಲಿ ಶೇರ್ಸ್ ಕೊಟ್ಟು ಅವರಷ್ಟಕ್ಕೆ ಅವರೇ ಯಾರಿಗೆ ಒಂದು ರೈತರಿಗೆ ಮಾಹಿತಿ ಕೊಡದೆ ಅವರಷ್ಟಕ್ಕೆ ಅವರೇ ಹೋಗಿ ಡಿಪಾಸಿಟ್ ಮಾಡಿ ಶೇರ್ಸ್ ಕಟ್ಟಿಸಿ ಇವತ್ತು ಚುನಾವಣೆ ಮಾಡ್ತಾ ಇದ್ದಾರೆ. ಆ ಚುನಾವಣೆ ಮಾಡಿದ್ರೂ ಕೂಡ ಆ ಪ್ರಜಾಪ್ರಭುತ್ವದಲ್ಲಿ ಕಾನೂನು ಯಾವ ರೀತಿ ಇದೆ ಆ ರೀತಿಯಾಗಿ ಚುನಾವಣೆ ನಡೀತಾ ಇಲ್ಲ. ಇವತ್ತು ಇಲ್ಲಿ ನಡೀತಾ ಇರೋ ಚುನಾವಣೆ ಅಕ್ರಮವಾಗಿ ನಡೀತಾ ಇದೆ, ದೌರ್ಜನ್ಯವಾಗಿ ನಡೀತಾ ಇದೆ. ಎಲ್ಲರೂ ಕೂಡ ಒಂದು ಚುನಾವಣೆ ಅಂದರೆ ಗುಪ್ತ ಮತದಾನ ಇರುತ್ತೆ, ಆದರೆ ಇಲ್ಲಿ ಗುಪ್ತ ಮತದಾನವೂ ಇಲ್ಲ, ಏನೂ ಇಲ್ಲ. ಎಲ್ಲರೂ ಕೂಡ ಬಹಿರಂಗವಾಗಿ ಎಲ್ಲವೂ ಚಿಹ್ನೆಗಳನ್ನ ಕೈಯಲ್ಲಿಟ್ಕೊಂಡು ರೋಜಾರೋಷವಾಗಿ ಎಲ್ಲರೂ ಕೂಡ ಹೋಗಿ ಅಲ್ಲಿ ಮತದಾನ ಮಾಡ್ತಾ ಇದ್ದಾರೆ. ಇದಕ್ಕೆ ನಾವು ಕೇಳಿದ್ರೆ ದೌರ್ಜನ್ಯವಾಗಿ ನಮ್ಮ ಮೇಲೆ ದೌರ್ಜನ್ಯ ಎಸಗಿರ್ತಾರೆ ಇವರೆಲ್ಲಾನು. ಇದು ಈ ಚುನಾವಣೆಗೆ ಈ ಸಹಕಾರ ಸಂಘ ಯಾವುದು ಕೂಡ ಊರ್ಜಿತ ಆಗಬಾರ್ದು. ಇದನ್ನ ಹೈಕೋರ್ಟಲ್ಲಿ ನಾವು ರಿಟ್ ಪಿಟಿಷನ್ ಹಾಕಿದ್ದೀವಿ. ಅದನ್ನು ಹೈಕೋರ್ಟಲ್ಲಿ ಏನಾಗುತ್ತೆ ಅಲ್ಲಿ ತನಕ ಇದನ್ನ ನಾವು ತಡೆ ಹಿಡಿಬೇಕು ಅಂತ ಹೇಳ್ಬಿಟ್ಟು ನಾವು ನಿಮ್ಮ ಮುಖಾಂತರ ಸರ್ಕಾರಕ್ಕೆ ನಾವು ಒತ್ತಾಯ ಮಾಡ್ತೀವಿ. ಪಂಚಾಯತಿಯಲ್ಲಿ ಏಳು ಸಾವಿರ ಜನ ಪಾಪ್ಯುಲೇಷನ್ ಇದೆ, ಅದರಲ್ಲಿ ಐದು ಸಾವಿರ ಜನ ಪಾಣಿದಾರಿದ್ದಾರೆ. ಆದರೆ ಇವರು ಕಟ್ಸ್ಕೊಂಡಿರತಕ್ಕಂಥ ಶೇರು ಬರೀ ಏಳ್ನೂರ ಐವತ್ತೊಂದು ಶೇರ್ ಅಷ್ಟೇ ಕಟ್ಸ್ಕೊಂಡಿರೋದು. ಈಗ ನಡೀತಾ ಇರುವಂಥ ಚುನಾವಣೆ ಏಳು ಸಾವಿರ ಜನಕ್ಕೆ ಇವತ್ತು ನಡೀತಾ ಇರೋದು ಏಳ್ನೂರ ಐವತ್ತೊಂದು ಷೇರುದಾರರಿಗೆ ಮಾತ್ರ. ಈಗ ಆಗಬಾರ್ದು, ಐದು ಸಾವಿರ ಜನ ಷೇರುದಾರರು ಮಾಡಿಸಿ ಮತ್ತೆ ಚುನಾವಣೆ ನಡೆಸಬೇಕು ಅಂತ ನಾವು ಒತ್ತಾಯ ಮಾಡ್ತಾ ಇದ್ದೀವಿ.
ಅಲ್ಲ, ಸಹಕಾರ ಚುನಾವಣೆ ಅಧಿಕಾರಿಗಳು ಯಾವ ರೀತಿ?
ಕಟ್ಟಿಲ್ಲ ಅಂತ ಹೇಳ್ತಾ ಇದ್ದಾರೆ. ನಾವು ಪಂಚಾಯತಿಯಲ್ಲಿ ನಾವು ವಿಚಾರಣೆ ಮಾಡಿದಾಗ ಯಾವುದೇ ರೈತರು ಕೂಡ ನಮ್ಗೆ ಯಾವುದೇ ಮಾಹಿತಿ ಇಲ್ಲ, ಯಾವುದೇ ಡಂಗೂರು ಹಾಕ್ಸಿಲ್ಲ, ಯಾವುದೇ ಒಂದು ಅನೌನ್ಸ್ಮೆಂಟ್ ಮಾಡಿಲ್ಲ, ಯಾವುದೇ ಒಂದು ಪತ್ರಿಕಾ ಒಂದು ಪ್ರಕಟಣೆ ಮಾಡಿಲ್ಲ ಅಂತ ಹೇಳ್ತಾ ಇದ್ದಾರೆ. ನಮಗೂ ಕೂಡ ಯಾವುದೇ ಮಾಹಿತಿ ಇಲ್ಲ.
ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಚುನಾವಣೆ ನಡೀತಾ ಇದೆ. ಇದು ಎಲ್ಲ ಕಾನೂನು ವಿರುದ್ಧವಾಗಿದೆ, ನಮ್ಮ ರೈತರ ವಿರುದ್ಧವಾಗಿದೆ. ಆಮೇಲೆ ಈಗ ಎಲ್ಲರೂ ಯಾರಿಗೂ ಗೊತ್ತಿಲ್ಲದೆ ಇರೋ ಥರ ಇವರು ಎಲೆಕ್ಷನ್ ನಡೀತಾ ಇದ್ದಾರೆ, ನಡೆಸ್ತಾ ಇದ್ದಾರೆ. ಎಲ್ಲ ಈ ರೈತರು ಅಂದರೆ ಅವ್ರಿಗೇನು ಅಷ್ಟು ಓದು ಇರೋದಿಲ್ಲ, ಎಜುಕೇಟೆಡ್ಸ್ ಇರೋದಿಲ್ಲ ಎಲ್ಲನೂ. ಈಗ ಅವ್ರು ಏನು ಏನು ಶೇರ್ಗಳು ಕಟ್ಸ್ಕೊಂಡಿದ್ದಾರೆ ಎಲ್ಲ ಓದಿರೋವ್ರದ್ದು, ಓದಿ ಅದು ಅವ್ರು ರೈತರಲ್ಲ, ಅವ್ರು ಶೇರ್ ಕಟ್ಸಿರೋದು ಅರ್ಧಕ್ಕರ್ಧ ರೈತರಿಲ್ಲ. ಎಲ್ಲ ಅವ್ರು ಯಾರಿದ್ದಾರೆ ಅವ್ರಿಗೆ ಬೇಕಾಗಿರೋ ಎಜುಕೇಟೆಡ್ಸ್ ಅವ್ರ ಮನೆಯಲ್ಲಿ ಹೆಂಡ್ತಿದು ಮಕ್ಕಳದು ಕಟ್ಸ್ಕೊಂಡು ಈಗ ಎಲೆಕ್ಷನ್ ಮಾಡ್ತಾ ಇದ್ದಾರೆ. ಈಗ ನಮ್ಮದು ಈ ಹಿರೇಕಲ್ಗಹಳ್ಳಿ ಪಂಚಾಯತಿಗೆ ಈಗ ಒಂಬತ್ತೂರು ಕುರ್ಬೂರಿಂದ ಬಿಡುಗಡೆ ಆಗ್ತಾ ಇದೆ. ಇನ್ನು ನಮ್ಮದು ಹಿರೇಕಲ್ಗನಹಳ್ಳಿ, ಚೆನ್ನಕೇಶವಪುರ, ಕಲ್ಲಹಳ್ಳಿಯಿಂದ ಈಗ ನಮ್ಮವರು ನವೀನ್ ಅಂತ ಪ್ರಮೋಟರ್ ಆಗಿ, ಚೀಫ್ ಪ್ರಮೋಟರ್ ಆಗಿ ಅಪಾಯಿಂಟ್ ಮಾಡಿದ್ದಾರೆ. ಏನೋ ಈ ಥರ ಪಂಚಾಯತಿ ವೈಸು ಸೊಸೈಟಿ ಮಾಡ್ತಾ ಇದ್ದೀವಿ, ಶೇರ್ ಕಟ್ಸಿ ಅಂತ. ಆ ಟೈಮಲ್ಲಿ ಇವರು ಸೊಸೈಟಿಯಲ್ಲಿ ಏನು ಅಧಿಕಾರಿಗಳಿದ್ದಾರೆ, ಇವ್ರಿಗೆ ಏನು ಹೇಳಿದ್ದಾರೆ, ನಮ್ಮ ಎರಡೂರ್ನ ಇಲ್ಲ ನಿಮಗೆ, ಈಗ ಒಂಬತ್ತೂರು ಮಾತ್ರ ಕಟ್ಸ್ಕೊಂಡು ನೀವು ಶೇರ್ ಕಟ್ಸಿ ಅಂತ ಇವ್ರಿಗೆ ಪರ್ಮಿಷನ್ ಕೊಟ್ಟಿದ್ದಾರೆ. ಆಮೇಲೆ ಇವರು ರಾಜಕೀಯವಾಗಿ ರಾಜಕೀಯ ಬಳಸಿ ಆ ಎರಡೂರ್ನು ನಮ್ಮ ಹಿರೇಕಡ್ಗನೆ ಚೆನ್ನಕೇಶವಪುರ ಮತ್ತು ನಿಡಗುರ್ಕಿನ ಸೇರಿಸ್ಕೊಂಡು ಈ ಕೆಲವರು ಹನ್ನೊಂದೂರ್ದು ಶೇರ್ ಕಟ್ಸಿದ್ದಾರೆ. ಅಲ್ಲಿ ಹೋಗಿ ನಮ್ಮ ರೈತರೆಲ್ಲ ಹೋಗಿ ಪ ಸೊಸೈಟಿಯಲ್ಲಿ ಕೇಳಿದಾಗ ಅವ್ರೇನು ಹೇಳಿದ್ದಾರೆ, ಇವ್ರಿಗೆ ಇನ್ಫಾರ್ಮೇಷನ್ ಅಂದರೆ ವಿಚಾರ ಏನು ಹೇಳಿದ್ದಾರೆ, ಇಲ್ಲ ನಾವು ಡಂಗೂರ ಬಾರಿಸ್ತೀವಿ, ಊರುಗಳಲ್ಲಿ ಬಂದು ಎಲ್ಲ ಹಳ್ಳಿಗಳಲ್ಲಿ ಬಂದು ಡಂಗೂರ ಬಾರಿಸ್ತೀವಿ, ಆಮೇಲೆ ನೀವೆಲ್ಲ ಬಂದು ಶೇರ್ ಕಟ್ಬೋದು ಅಂತ ಇವ್ರಿಗೆ ಹೇಳಿ ಕಳಿಸಿದ್ದಾರೆ. ರೈತರಿಗೆ ಅಂದರೆ ತಪ್ಪು ಮಾಹಿತಿ ಕೊಟ್ಟು ಕಳಿಸಿದ್ದಾರೆ. ಅಲ್ಲಿ ನಮ್ಮೂರಿನವರೇ ನಾಲ್ಕು ಜನ ಡೈರೆಕ್ಟರ್ಸ್ ಇದ್ದಾರೆ. ಅವ್ರೇನು ಹೇಳಿದ್ದಾರೆ, ಆಯಿತು ನಾವು ಊರಲ್ಲಿ ಡೈ ಡಂಗೂರ ಬಾರಿಸ್ತೀವಿ ಅಂತೇಳಿ ಅವ್ರಿಗೆ ಮಿಸ್ಕಮ್ಯುನಿಕೇಷನ್ ಮಾಡಿ ತಪ್ಪು ಮಾಹಿತಿ ಕೊಟ್ಟು ಅವ್ರು ಯಾರಿಗೂ ಡಂಗೂರ ಬಾರಿಸ್ದಿರ, ಯಾರಿಗೂ ಹೇಳ್ದೇನೆ, ಯಾರಿಗೂ ರೈತರಿಗೆ ತಿಳಿಸ್ದೇನೆ ಇಲ್ಲಿ ಅವರು ಅವ್ರಿಗೆ ಬೇಕಾಗಿರೋರ್ದು ದುಡ್ಡು ಡೆಪಾಸಿಟ್ ಮಾಡಿ ಫಸ್ಟ್ ಡೆಪಾಸಿಟ್ ಮಾಡಿ ಆಮೇಲೆ ಪಾಸ್ ವಿತರಣೆ ಮಾಡಿದ್ದಾರೆ. ಯಾರಿಗೆ ರೈತರಿಗೆ ಅವ್ರಿಗೆ ಬೇಕಾಗಿರೋರಿಗೆ ಫಸ್ಟ್ ದುಡ್ಡು ಅವ್ರು ಡೆಪಾಸಿಟ್ ಮಾಡಿದ್ದಾರೆ. ಅಂದರೆ ಅವ್ರು ನಮ್ಮ ಹತ್ರ ದುಡ್ಡಿದೆ ಕಾಂಟ್ರಾಕ್ಟ್ ಮಾಡಿಸ್ತಾರೆ ಅಂಥವ್ರು ಹೋಗಿ ಕಾಂಟ್ರಾಕ್ಟ್ರೆಲ್ಲ ಹೋಗಿ ರೈತರೆಲ್ಲ ಅವರು ಕಾಂಟ್ರಾಕ್ಟರ್ಸ್ ಹೋಗಿ ಡೆಪಾಸಿಟ್ ಮಾಡಿ ಆಮೇಲೆ ಆ ಪಾಸಿಗೆ ವಿತರಣೆ ಮಾಡಿ ಈಗ ಎಲೆಕ್ಷನ್ ನಡೆಸ್ತಾ ಇದ್ದಾರೆ. ಇದು ಎಲ್ಲ ಅನ್ಯಾಯ ಆಗ್ತಾ ಇದೆ, ರೈತರಿಗೆಲ್ಲ ಅನ್ಯಾಯ ಆಗಿದೆ. ಇದನ್ನು ನಮ್ಮ ನೀವು ಮಿತ್ ಬೇಕು, ಇದು ಎಲ್ಲರಿಗೂ ಗೊತ್ತಾಗಬೇಕು, ಬೇರೆ ಕಡೆನೂ ಹಿಂಗೆ ಅನ್ಯಾಯ ಆಗಬಾರ್ದು. ಇದು ಎಲ್ಲ ಒಂದೇ ಮಾತಲ್ಲಿ ಹೇಳ್ಬೇಕಂದ್ರೆ ಅನ್ಯಾಯ ನಡೀತಾ ಇದೆ ಇಲ್ಲಿ.
ಸರ್, ಚುನಾವಣಾ ಅಧಿಕಾರಿಗಳು ಏನು?
ಅಧಿಕಾರಿಗಳು ನಾವು ಹೈಕೋರ್ಟಲ್ಲಿ ರಿಟ್ ಪಿಟಿಷನ್ ಈ ಥರ ಅನ್ಯಾಯ ಆಗಿದೆ ಅಂತ ಹೈಕೋರ್ಟ್ಗೆ ಹೋಗಿ ರಿಟ್ ಪಿಟಿಷನ್ ಹಾಕ್ಸಿದೆ. ಅವ್ರ ಹತ್ರ ಹೋದಾಗ ಇಲ್ಲ, ಎಲೆಕ್ಷನ್ ಯಾವುದೇ ಕಾರಣಕ್ಕೂ ನಾವು ನಡೆಸೋದಿಲ್ಲ, ನಮಗೆ ಅಧಿಕಾರ ಇಲ್ಲ ನಡೆಸೋದಕ್ಕೆ ಅಂತ ಹೇಳಿದ್ರು. ಇವರು ಎಲೆಕ್ಷನ್ ಆಫೀಸರು ಈಗ ಏಕಾಏಕಿ ಬಂದು ಅವರ ದರ್ಪ ತೋರಿಸಿ ಈಗ ಎಲೆಕ್ಷನ್ ನಡೆಸ್ತಾ ಇದ್ದಾರೆ. ಅವ್ರು ನಮಗೆ ನಾವು ಒಂದು ಹತ್ತು ಜನ ಹೋಗಿದ್ವಿ ಅಲ್ಲಿಗೆ, ಕೇಳಿದ್ವಿ, ರಿಕ್ವೆಸ್ಟ್ ಮಾಡಿದ್ವಿ, ಹೆಂಗೆ ಸರ್ ಇದು ಏನು ಅಂತ ಕೇಳಿದಾಗ ಇಲ್ಲ ನಡ್ಸೋಕ್ಕೆ ಆಗೋದಿಲ್ಲ, ನಮಗೆ ಕೋರ್ಟಿಂದ ಆದೇಶ ಬಂದಿದೆ, ಆರ್ಡರ್ ಆಗಿದೆ, ನಾವು ಎಲೆಕ್ಷನ್ ನಡೆಸೋದಿಲ್ಲ ಅಂತ ನಮ್ಗೆ ಮಾಹಿತಿ ಕೊಟ್ಟರು. ನಾವು ಅದನ್ನು ರೆಕಾರ್ಡ್ ಮಾಡ್ಕೊಳಕ್ ಹೋದ್ವಿ, ಇಲ್ಲ ನೀವು ರೆಕಾರ್ಡ್ ಮಾಡಬೇಡಿ ಅಂತ ಹೇಳಿದ್ರು. ಅವರು ಮಿಸ್ಕಮ್ಯುನಿಕೇಷನ್, ಎಲ್ಲ ತಪ್ಪು ಮಾಹಿತಿ, ಈಗ ಅಧಿಕಾರಿ ವರ್ಗದವರು ತಪ್ಪು ಮಾಹಿತಿ ಕೊಡ್ತಾ ಇದ್ದಾರೆ.
ಅಲ್ಲಿ.
ಇಲ್ಲಿ ಎಲ್ಲ ಅನ್ಯಾಯ ಅಂದ್ರೆ ತಪ್ಪು ತಪ್ಪು ಎಲ್ಲ ತಪ್ಪು ಮಾಹಿತಿನೇ ಕೊಡ್ತಾ ಇದ್ದಾರೆ.